ರಕ್ಷಣೆಗೆ ಏನಾದರೂ ಇಟ್ಕೊಳೋದಾದರೆ ಏನು ಇಟ್ಕೋಬೇಕು?
ರಕ್ಷಣೆಗೆ ರಾತ್ರಿ ಸಂಚಾರಣೆ ಮಾಡೋರು ದುಷ್ಟಶಕ್ತಿಗಳಿಂದ ನಾವು ರಕ್ಷಣೆ ಪಡ್ಕೋಬೇಕಂದ್ರೆ ಬೇರೆ ಏನೂ ಇಲ್ಲ, ಯಾವುದೇ ಕಾರಣಕ್ಕೂ ಗಾಡಿ ಬಿಟ್ಟು ಇಳಿಬೇಡ್ರಿ.
ಹ್ಞೂ ಹ್ಞೂ ಗಾಡಿ ಮೂವ್ಮೆಂಟ್ ಆಗಲಿ, ಇಲ್ಲ ನಿಂತೋದ್ರೂ ಗಾಡಿಯಲ್ಲಿ ಇರಲಿ.
ಅದು ಗಾಡಿ ಮೇಲೆ ಹತ್ತಲ್ಲ, ಹತ್ತಿದ್ರೂ ನಿಮಗೆ ತೊಂದರೆ ಮಾಡಲ್ಲ.
ಹೌದಾ? ಓಕೆ.
ಇವತ್ತು ನಾವು ತಿಳ್ಕೊಂಡಿರೋ ಗಾಡಿ, ಬೈಕು ದೇವತೆಗಳು ಓಡಾಡೋ ತೇರದು.
ಹ್ಞೂ ಹಾಂ ಹಾಂ ಹಾಂ
ಇವತ್ತು ನಮಗದು ವಾಹನ ಅಷ್ಟೇ, ಅದು ತೇರು.
ಹಾಂ ಹಾಂ ಹ್ಞೂ ಹ್ಞೂ
ನಾವು ತೇರನ್ನ ಈ ಥರ ಗಾಡಿ ಥರ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಅವಾಗ ದೇವತೆಗಳು ಓಡಾಡ್ತಾಯಿದ್ರು, ಆಮೇಲೆ ರಾಜ ಮಹಾರಾಜರು ಓಡಾಡಿದ್ರು, ಇವಾಗ ನಾವು ಓಡಾಡೋಕ್ಕೆ ಸೈಕಲ್ಲು, ಸ್ಕೂಟ್ರು, ಬೈಕು, ಕಾರು ಅಂತ ಮಾಡ್ಕೊಂಡಿದ್ದೀವಿ.
ಓಕೆ ಓಕೆ. ಹ್ಞೂ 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 ಹ್ಞೂ
ಯಾವುದೇ ಕಾರಣಕ್ಕೂ ವಾಹನದೊಳಗೆ ಹತ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಇಲ್ಲಾದರೂ ಕೇಳಿ, ಗಾಡೀಲಿ ಕೂತಿದ್ದಾಗ ಯಾವುದೋ ದುಷ್ಟಶಕ್ತಿ ಬಂದು ನಮ್ಮನ್ನು ಅಟ್ಯಾಕ್ ಮಾಡ್ತು ಅನ್ನೋದು ಇಲ್ವೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನು ಹೈವೇಗಳಲ್ಲಿ ಗಾಡಿ ಹೋಗ್ಬೇಕಾದ್ರೆ ಏನೋ ಸೆಂಟ್ರಿಗೆ ಪಾಸ್ ಆಯಿತು ಅಂತೇಳಿ ಗಾಡಿಗಳು ಸೈಡ್ಗೆ ಹೋಗಿ ಆಕ್ಸಿಡೆಂಟ್ ಆಗಿರೋದು ಇವೆಲ್ಲ ನಡೆದಿದ್ದಾವೆ.
ಆಕ್ಸಿಡೆಂಟ್ಗಳಾಗೋದು ಇವೆಲ್ಲ ನಡೆದವೆ.
ಏನೋ ಅಡ್ಡ ಬಂತು, ಕಣ್ಣಿಗೇನೋ ಅಷ್ಟೊಂದು ನೀರು ಎರಚಿದಂಗೆ ಆಯಿತು, ಏನೋ ಕಣ್ಣು ಮಂಜಾಯ್ತು ನನಗೆ, ಅಲ್ಲಿ ಏನಾಯಿತು ಅಂತಲೇ ಗೊತ್ತಾಗಿಲ್ಲ, ಹಂಪಿರಲಿಲ್ಲ, ಆದರೂ ಬಿದ್ದೆ ನಾನು ಅಲ್ಲಿ ಅಂತ ಹೇಳಿದ್ದು ಎಷ್ಟೋ ಇದ್ದಾವೆ.
ಹ್ಞೂ ಹ್ಞೂ ಸೊ ಆ ಥರ ಆಗ್ತವೆ.
ಖಂಡಿತ
ಹ್ಞೂ ಹ್ಞೂ ಸೊ ಇದು ಟಿಪ್ಸು ನೀವು ಕೊಡೋದು, ಗಾಡಿಯಲ್ಲಿ ಇರಲಿ.
ಗಾಡಿ ಬಿಟ್ಟು ಇಳಿಬಾರ್ದು. ಅದು ಏನೇ ಕಾಣಲಿ, ಏನೇ ವಸ್ತು ಕಾಣಲಿ, ಗಾಡಿ ಬಿಟ್ಟು ಕೆಳಗಡೆ ಇಳಿಬಾರ್ದು.
ಓಕೆ. ಹ್ಞೂ ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಈಗ ದೈವದ ವಿಚಾರಗಳಲ್ಲಿ ಸಾಕಷ್ಟು ವಿಡಿಯೋಗಳು ನೀವು ಮಾಡಿದ್ದೀರಾ, ಮತ್ತು ರಕ್ತ ಚೌಡಿ ಆ ದೇವಿಗೆ ಸಂಬಂಧಪಟ್ಟಂತೆ ವಿಶೇಷವಾದ್ದೇ ಕೆಲಸಗಳು ಮಾಡಿದ್ದೀರಾ. ಕುರುಹು ಕೊಡೋ ದೇವರುಗಳನ್ನ ತೋರಿಸಿದ್ದೀರಾ, ಎಲ್ಲಾದರೂ ಬಚ್ಚಿಟ್ಟಿದ್ರೆ ಹೋಗಿ ತಾಯಿನೇ ಎತ್ಕೊಡೋ ಥರನೂ ಆ ವಿಡಿಯೋಗಳು ತೋರಿಸಿದ್ದೀರಾ. ಸಾಮಾನ್ಯವಾಗಿ ದೈವದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಕೆಲಸ ಕಾರ್ಯಗಳನ್ನ ನಾನು ನಮ್ಮ ವೀಕ್ಷಕರಿಗೆ ತೋರಿಸಿದ್ದೀನಿ. ಸೇಮ್ ಇದೇ ಥರನೇ ಆತ್ಮಗಳು ಕೂಡ ಸಂಚಾರ ಇದ್ದಾವೆ. ಯಾವ ಥರ ದೈವಗಳ ಸಂಚಾರ ಇದೆ, ಸೇಮ್ ಭೂಮಿ ಮೇಲೆ ಆತ್ಮಗಳು ಸಂಚಾರ ಇದೆ ಅನ್ನೋದನ್ನು ಒಪ್ತಾರೆ. ಕೆಲವ್ರಿಗೆ ಅನುಭವ ಆಗೈತೆ. ಸಾಕಷ್ಟು ಕೆಲವೊಂದಷ್ಟು ಈಗಿನ ಟೆಕ್ನಾಲಜಿ CC ಕ್ಯಾಮ್ರಾಗಳಿರೋದ್ರಿಂದ ಮಧ್ಯರಾತ್ರಿಗಳಲ್ಲಿ ಕೆಲವೊಂದು CC ಕ್ಯಾಮ್ರಾಗಳಿಗೆ ಒಂದೊಂದಷ್ಟು ಏನೋ ಒಂದು ಪಾಸ್ ಆಯಿತು, ಏನೋ ಒಂದು ಕಾಣಿಸ್ತು, ಈ ಥರ ದೃಶ್ಯಗಳನ್ನ ನಾವು ನೋಡಿರ್ತೀವಿ. ಆ ಥರದ ವಿಡಿಯೋಗಳು ನಮಗೆ ಸಿಗ್ತವೆ ಕೈಗೆ. ಸೊ ಈ ಒಂದು ಆತ್ಮದ್ದು ಸಂಚಾರ, ಆತ್ಮಗಳು ಕೂಡ ಓಡಾಡ್ತಾ ಇದ್ದಾವೆ ಭೂಮಿ ಮೇಲೆ. ನಿಮ್ಮ ಅನುಭವಕ್ಕೆ ಈ ಥರದ ವಿಚಾರಗಳು ಯಾವುದಾದ್ರೂ ಸಿಕ್ಕಿದೆಯಾ? ಆ ಥರದ ಕೇಸ್ಗಳೇನಾದರೂ ನಿಮ್ಗೆ ಬಂದು ಆ ಅನುಭವಗಳಿದ್ದರೆ ಶೇರ್ ಮಾಡಿ.
ಮೊದಲಿಗೆ Swadesh Media ದ ಎಲ್ಲ ವೀಕ್ಷಕ ಮಿತ್ರರಿಗೂ ನಮಸ್ಕಾರ. ಅರವಿಂದ್ ಸರ್, ಈಗ ನಾವು ಒಳ್ಳೆ ವಿಚಾರ ಮಾತಾಡ್ತಾ ಇದ್ದೀವಿ, ಇದು ಬೇಕಿತ್ತು.
ಹ್ಞೂ
ಅನುಭವ ಆದವನಿಗೆ ಮಾತ್ರ ಆ ಅನುಭವ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ಎಷ್ಟೋ ಜನ ಹೇಳ್ತಾರೆ, ಏ ದೈವಶಕ್ತಿ ಇಲ್ಲ, ಇಲ್ಲ ದೈವಶಕ್ತಿ ಇದೆ, ದುಷ್ಟಶಕ್ತಿ ಇಲ್ಲ.
ಹೌದು.
ಯಾಕೆ ಸಾಧ್ಯ?
ಹ್ಞೂ.
ದೈವಶಕ್ತಿ ಇದೆ ಅಂದಮೇಲೆ ದುಷ್ಟಶಕ್ತಿನೂ ಇದೆ ಅಂತಾನೆ ತಾನೆ,
ಎರಡು ಪ್ಲಸ್ಸು ಮೈನಸ್.
ಇರಲೇಬೇಕಲ್ವಾ?
ಹ್ಞೂ.
ದುಷ್ಟಶಕ್ತಿ ಇದ್ಮೇಲೆ ಇದು ದೈವಶಕ್ತಿ ಅಂತ ಕ್ರಿಯೇಟ್ ಆಗಕ್ಕೆ ಸಾಧ್ಯ.
ಹೌದು.
ದುಷ್ಟಶಕ್ತಿನೇ ಇಲ್ಲ ಅಂದಮೇಲೆ ದೈವಶಕ್ತಿ ಹೆಂಗೆ ಕ್ರಿಯೇಟ್ ಆಗಕ್ಕೆ ಸಾಧ್ಯ?
ಹ್ಞೂ. ಅದನ್ನು ಸಂಹಾರ ಮಾಡೋಕ್ಕೊಂದು ಯಾವುದೋ ಶಕ್ತಿ ಅಂದರೆ ನಾವು ದೈವನೇ ಎತ್ಕೊತೀವಿ ನಾವು. ಬಟ್
ಶ್ರೀರಾಮ ದೇವರು ನಮಗೆ ರಾವಣನ ಸಂಹಾರ ಮಾಡಿದಕ್ಕೆ ನಮಗೆಲ್ಲರಿಗೂ ಗೊತ್ತಾಯಿತು, ತುಂಬ ಕತೆಗಳು ಹುಟ್ಟಿತು.
ಹೌದು. ಹ್ಞೂ. ಹೌದು.
ರಾವಣನೇ ಇಲ್ಲ ಅಂದಿದ್ರೆ ರಾಮ ಅವರು
ಆ ಕತೆಗಳೇ ಸ್ಟಾಪ್ ಆಗ್ತಾಯಿತ್ತು, ಏನು ನಡೀತಾ ಇರಲಿಲ್ಲ, ಕಂಪ್ಲೀಟ್ Process stop.
ಹೌದಲ್ವಾ ಸರ್? ಅದೇ ರೀತಿಯಾಗಿ ದೈವ ಹೆಂಗಿದೆಯೋ ಹಂಗೆ ದುಷ್ಟಶಕ್ತಿಗಳು ಕೂಡ ಇದೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಜನಕ್ಕೆ ಅನುಭವ ಬಂದಿರುತ್ತೆ, ಅನುಭವ ಬಂದಿರೋರು ನಂಬ್ತಾರೆ, ಈ ವಿಡಿಯೋ ನೋಡಿದವ್ರು ಖಂಡಿತ ನಂಬ್ತಾರೆ.
ಹ್ಞೂ ಹ್ಞೂ
ನಾನು ಅದಕ್ಕೆ ಪ್ರೂಫ್ ಕೂಡ ಕೊಡಬಲ್ಲೆ, ಆಯಿತಾ?
ಹ್ಞೂ ಹ್ಞೂ ಹ್ಞೂ.
ಈಗ ಆಗಿನ ಕಾಲದಲ್ಲಿ ಕಣ್ಣಿಗೆ ತೋರಿಸು ಕಣ್ಣಿಗೆ ತೋರಿಸು ಅಂತ ತುಂಬ ಜನ ಸಾಕ್ಷಿ ತೋರಿಸು ಅಂತ ಕೇಳೋರು.
ಹೌದು.
ತೋರ್ಸೋಕೆ ನಮ್ಮ ಹತ್ರ ಸಾಕ್ಷಿಗಳಿರಲಿಲ್ಲ,
ಹ್ಞೂ ಹ್ಞೂ
ನಾವು ಯಾವುದೂ ವಿಡಿಯೋ ಮಾಡಿ ಇಟ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಆದರೆ ಈಗ ಟೆಕ್ನಾಲಜಿ ನೀವು ಹೇಳ್ದಂತೆ ಬೆಳೆದೈತೆ, ತುಂಬ ಕಡೆ CC ಕ್ಯಾಮ್ರಾಗಳು ಹಾಕಿದ್ದೀವಿ, ಎಲ್ಲ ಕಡೆ ಹಾಕ್ಸಿದ್ದಾರೆ, ಅದಕ್ಕೋಸ್ಕರ ತುಂಬ ಕಡೆ ಸಾಕ್ಷಿಗಳು ಸಿಕ್ಕಿದ್ದಾವೆ.
ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ
ಈ 3 ದಿವಸದ ಹಿಂದೆ ನನಗೊಬ್ಬರು ನಮ್ಮ ದೇವಸ್ಥಾನಕ್ಕೆ ಬರ್ತಾರೆ, ಯಾರೋ ಏನು ಅಂತ ಹೇಳೋದು ಬೇಡ, ಕೆಲವೊಂದು ಗುಪ್ತವಾಗಿಟ್ಟಿರ್ತೀನಿ.
ಹ್ಞೂ. ಓಕೆ.
ಯಾಕೆಂದ್ರೆ ಅವರು ನಾವು ನೀವು ತಿಳ್ಕೊಂಡಂತೆ ಸಣ್ಣ ವ್ಯಕ್ತಿ ಅಲ್ಲ, ಏ ಬಿಡಪ್ಪ ಇವನೇನೋ ಸಣ್ಣ ವ್ಯಕ್ತಿ, ಹೊಟ್ಟೆಗಿಲ್ಲ ಅದಕ್ಕಿಲ್ಲ ಇದಕ್ಕಿಲ್ಲ ನಾಟಕ ಆಡ್ತಾ ಇದ್ದಾನೆ ಅನ್ನಂಗೇನಿಲ್ಲ.
ಹ್ಞೂ ಹ್ಞೂ.
ಅದ್ರ ಪೂರ್ತಿ ವಿವರ ತಿಳಿಸ್ತೀನಿ.
ಓಕೆ.
ನಮ್ಮ ದೇವಸ್ಥಾನಕ್ಕೆ ಬರೋ ವ್ಯಕ್ತಿನೇ ಎಜುಕೇಟೆಡು, ಒಳ್ಳೆ ಸ್ಥಾನದಲ್ಲಿರೋರು.
ಹ್ಞೂ
ಅವ್ರ ತೋಟದಲ್ಲಿ CC camera ಹಾಕಿದ್ದಾರೆ,
ಹ್ಞೂ ಹ್ಞೂ
ಹುಡುಗರನ್ನ ಇಟ್ಟಿದ್ದಾರೆ, ಅವ್ರು ಕೆಲಸ ಮಾಡ್ಕೊಂಡು ಅವ್ರ ತೋಟದಲ್ಲಿದ್ದಾರೆ.
ಹ್ಞೂ ಹ್ಞೂ.
ಇವರು ಹೊರ ದೇಶದಲ್ಲೇ ಇದ್ದಾರೆ, ಹೊರ ರಾಜ್ಯ ಅಲ್ಲ, ಹೊರ ದೇಶದಲ್ಲೇ ಇದ್ದಾರೆ, ಹೊರಗಡೆ ಇದ್ದಾರೆ.
ಓಕೆ, ನಮ್ಮ ಇಂಡಿಯಾ ಬಿಟ್ಟು ಹೊರಗಡೆ ಇದ್ದಾರೆ. ಹ್ಞೂ.
ನಿಮಗೆ ಗೊತ್ತಿರಂಗೆ ಇವತ್ತು ನಾವು CC ಕ್ಯಾಮ್ರಾಗಳನ್ನ ಹಾಕ್ಕೊಂಡ್ರೆ ಮೊಬೈಲಿಗೆ ಕನೆಕ್ಟ್ ಮಾಡ್ಕೊಳ್ಳೋದು ನೋಡ್ಬೋದು.
ಎಲ್ಲಿಂದ ಬೇಕೋ ನೋಡ್ಬೋದು. ಹ್ಞೂ
ಅದೇ ರೀತಿಯಾಗಿ ಅವರು ಕೂಡ ಮೊಬೈಲಿಗೆ ಕನೆಕ್ಟ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
3 ದಿನಗಳ ಹಿಂದೆ
ಹ್ಞೂ.
ರಾತ್ರಿ ನಾನು ಟೈಮಿಂಗ್ ಕೂಡ ಕೊಡ್ತೀನಿ, ಅದು CC ಕ್ಯಾಮ್ರಾದಲ್ಲಿ ಟೈಮಿಂಗ್ ಕೂಡ ತೋರಿಸುತ್ತೆ.
ಓಕೆ, ತೋರಿಸುತ್ತೆ.
ಆಲೇ 2, 2:30 ರಾತ್ರಿ ಇರ್ಬೋದು ಅನ್ಕೋತೀನಿ, ನಾನು ಟೈಮಿಂಗ್ ಕರೆಕ್ಟಾಗಿ ನೋಡಲಿಲ್ಲ.
ಹ್ಞೂ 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 ಹ್ಞೂ.
ಅವರು ನನಗೊಂದು ವಿಡಿಯೋ ಕಳಿಸಿದ್ರು, ಗುರುಗಳೇ ಈ ರೀತಿ ಆಗಿದೆ, ನನಗೆ ನಮ್ಮ CC camera ಒಂದು ವಿಡಿಯೋನ ಮಾಡಿ ನನಗೆ ಬಂದಿದೆ ವಿಡಿಯೋ, ಇದು ಏನಾಗಿದೆ ನೋಡಿ, ಎಲ್ಲಿರೋರೆಲ್ಲ ಭಯ ಬಿದ್ದಿದ್ದಾರೆ ಅಂತ ಹೇಳಿ ಕಳಿಸಿದ್ರು.
ಓಕೆ ಓಕೆ.
ಜೊತೆಗೆ ಅದೇ ಸಮಯಕ್ಕೆ ಸರಿಯಾಗಿ ಈಗಿನ ಟೆಕ್ನಾಲಜಿನಲ್ಲಿ ಏನಾದರೂ ಅಲ್ಲಿ ಪಾಸ್ ಆದರೆ ಒಂದು ನೆರಳು ಬಂದರೂ ಕೂಡ ಸೈರನ್ ಬರೋ ಥರ ಎಲ್ಲ ಫಿಕ್ಸ್ ಮಾಡಿರ್ತಾರೆ.
ಹ್ಞೂ ಹ್ಞೂ.
ಈಗ
ಹಾಂ, ಏನೋ ಆಬ್ಜೆಕ್ಟ್ ಮೂವ್ ಆಯಿತು ಅಂತ ತೋರಿಸುತ್ತೆ.
ಮೂವ್ ಆಯಿತು ಅಂತಿದ್ದಂಗೆ ಅದೇ ರೀತಿಯಾಗಿ ಅಲ್ಲಿ ಒಂದು ಸೈರನ್ ಬಂದಿದೆ, ವಿಡಿಯೋ ಬಂದಿದೆ, ವಿಡಿಯೋನ ಸೇವ್ ಮಾಡಿದೆ, ಅದು ಸೇವ್ ಮಾಡಿ ಇವ್ರಿಗೆ ಕಳಿಸಿದೆ.
ಹೌದು. ಹ್ಞೂ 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 ಹ್ಞೂ. ಓಕೆ.
ಕಳಿಸಿದೆ ಅಂದರೆ ಇಡೀ ಫ್ಯಾಮಿಲಿ ಭಯ ಬಿದ್ದಿದ್ದಾರೆ.
ಹ್ಞೂ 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 ಹ್ಞೂ
ನಾನು ನಿಮ್ಗೆ ಅದನ್ನು ಈಗ ಕಳಿಸ್ತೀನಿ ವಿಡಿಯೋ, ನಾವು ಕೂಡ ಅದು ಜನಗಳಿಗೆ ತೋರಿಸೋಣ.
ತೋರ್ಸೋಣ. ಓಕೆ.
ಇದ್ರ ಬಗ್ಗೆ ಪರ ವಿರೋಧ ಎರಡೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಚರ್ಚೆ ಇದ್ರೇ ಅದಕ್ಕೆ ಬೆಲೆ.
ಹೌದು.
ಪರ ವಿರೋಧ ಎರಡೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾನು ಮಾಡಿರೋದಲ್ಲ, ನಂದಲ್ಲ. ನಾನು ಹೇಳ್ದಂತೆ ಯಾರೋ ಒಬ್ಬ ಅನ್ಎಜುಕೇಟೆಡು ಅಲ್ಲ, ಅವನಿಗೇನೋ ದೆವ್ವ ಬಂದೈತೆ, ಗಾಳಿ ಬಂದೈತೆ, ಮತ್ತೊಂದು ಬಂದೈತೆ ಅಂತ ಕುಣಿತಾವನೆ ಅಂತ ಹೇಳೋಕ್ಕೆ.
ಹ್ಞೂ ಹ್ಞೂ
ಸಮಾಜದಲ್ಲಿ ಒಳ್ಳೆ ಹೆಸರಿರುವಂಥ ಒಳ್ಳೆ ವ್ಯಕ್ತಿ, ದೊಡ್ಡ ವ್ಯಕ್ತಿನೇ, ಅವನ ಮನೇಲಿ ನಡೆದಿರೋ ಘಟನೆ.
ಹ್ಞೂ. ಓಕೆ. ಹ್ಞೂ.
ಆ ವಿಡಿಯೋ ಹಾಕೋಣ ನಾವು.
ಸರಿ.
ಸರ್, ಯಾವ ರೀತಿ ಇರುತ್ತೆ ಅಂದರೆ, ನೀವು ಆತ್ಮ ಸುಳ್ಳು, ಆತ್ಮ ಇಲ್ಲ ಅಂತ ಎಲ್ಲ ಹೇಳ್ತಾರೆ.
ಹ್ಞೂ
ನಾನು ಎಷ್ಟೋ ಕಾರ್ಯಕ್ರಮಗಳಲ್ಲಿ ನಾನು ಅದನ್ನು ಪ್ರಯೋಗ ಮಾಡೋ ಸಮಯದಲ್ಲಿ
ಹ್ಞೂ.
ಸರ್, ಅವರು ಹುಟ್ಟೋದಕ್ಕಿಂತ ಮುಂಚೆನೇ ಆ ವ್ಯಕ್ತಿ ತೀರು ಹೋಗಿರ್ತಾನೆ.
ಇದು ಯಾಕೆ ಸಾಧ್ಯ ಸರ್?
ಈಗ ನಾವು ಹುಟ್ಟಿರಲ್ಲ, ನಮ್ಮ ತಾತ ತೀರು ಹೋಗಿರ್ತಾರೆ.
ಓಕೆ, ಆ ಒಂದು ಜೀವ. ಹಾಂ.
ತೀರು ಹೋಗಿದ್ದಂಥ ತಾತನ ಕುರುಹು ಏನೋ ಒಂದು ವಸ್ತು ಎಲ್ಲಿಟ್ಟಿದ್ದಾನೆ, ಅವನು ಬೀಡಿ ಸೆತ್ತಿದ್ರೆ ಧೂಮಪಾನ ಆರೋಗ್ಯಕ್ಕೆ ಹಾನಿಕರ, ತಪ್ಪಾಗಿ ತಿಳಿಬಾರ್ದು.
ಹ್ಞೂ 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 <laughs>
ಅವನು ಸಿಗರೇಟ್ ಸೇತ್ತಿದ್ರೆ ಸಿಗರೇಟು, ಬೀಡಿ ಸೇತ್ತಿದ್ರೆ ಬೀಡಿ.
ಹ್ಞೂ.
ಈ ವ್ಯಕ್ತಿ ಕುತ್ಕೊಂಡು ಕೇಳ್ತಾನೆ,
ಆ ವ್ಯಕ್ತಿ ಏನು ಬಯಸ್ತಾ ಇದ್ದ ಆ ವ್ಯಕ್ತಿ ಅದರೇ ಇವ್ರು ಹೇಳ್ತಾ ಇದ್ದಾರೆ.
ಹೇಳ್ತಾರೆ
ಅಂದರೆ ಅದೇ ಆತ್ಮ ಮತ್ತೆ ಹುಟ್ಟಿದೆ ಅಂತನಾ?
ಹುಟ್ಟಿದೆ ಅಂತ, ಇಲ್ಲ ಆತ್ಮ ಇವರಲ್ಲಿ ಬಂದಿದೆ ಅಂತ.
ಓಕೆ. ಹ್ಞೂ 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 ಹ್ಞೂ. ಓಕೆ.
ನಾನು ಯಾವುದೋ ಒಂದು ಜಾಗಕ್ಕೆ ಹೋಗಿದ್ದೆ, ಮಂಡ್ಯದಿಂದ ಆಚೆ.
ಹ್ಞೂ ಹ್ಞೂ
ಹೆಣ್ಮಗು
ಹ್ಞೂ
MA MPhil ಮಾಡ್ತಾಯಿದೆ, ಅಂದರೆ ಸೈಕಾಲಜಿ ಡಿಪಾರ್ಟ್ಮೆಂಟಲ್ಲೇ ಇದೆ.
ಹ್ಞೂ. ಓಕೆ.
ಅವ್ರ ತಾತ ನೋಡೇ ಇಲ್ಲ, ಅವ್ರ ಅಪ್ಪನ ಮದುವೆಗಿಂತ ಮುಂಚೆನೇ ತೀರೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಈ ಹುಡುಗಿ ಮೈ ಮೇಲೆ ಆವನೆ ಆಗಿದ್ದಾರೆ.
ಹ್ಞೂ
ಆ ತಾತ ಚಿಕನ್ ಮಟನ್ ಸಾಂಬಾರು ಮಾಡಿಸಿದ್ರೆ ಅದಕ್ಕೆ ಅವರು ಅವರೇ ಕಾಳನ್ನ ಇದಕ್ಕಿಸ್ಬಿಟ್ಟು ಹಾಕ್ಸವ್ರಂತವಾಗ.
ಹ್ಞೂ ಹ್ಞೂ.
ಇದಕ್ಕಿದ್ದ ಬೆಳೆ ಆ ಕಾಳು ಹಾಕಿ ಸಾಂಬಾರು ಮಾಡಿಸೇ ಊಟ ಮಾಡ್ತಿದ್ದೀನಂತೆ, ಇಲ್ಲಾಂದ್ರೆ ಊಟ ಮಾಡ್ತಾ ಇರಲಿಲ್ಲ ಅವ್ರ ತಾತ.
ಅವ್ರ ತಾತ. ಓಕೆ.
ಈ ಮಗು ಬೆಳೆದಾಗಿಂದ ಎಂದೂ ಹಂಗೆ ಕೇಳಿಲ್ಲ.
ಹ್ಞೂ ಹ್ಞೂ
ಇದು ಸ್ವಲ್ಪ ಪ್ರಾರಂಭ ಆದಾಗಿಂದ ನಾರ್ಮಲ್ಲಾಗಿ ಮಟನ್ ಸಾಂಬಾರು ಚಿಕನ್ ಸಾಂಬಾರು ಇಟ್ಟರೆ ಊಟ ಮಾಡೋಂಗಿಲ್ಲ, ಅದಕ್ಕೆ ಇದಕ್ಕಿದ್ದ ಬೆಳೆ ಹಾಕಿದ್ರೆ ನಾನು ಊಟ ಮಾಡೋದು.
ಹ್ಞೂ ಹ್ಞೂ. ಓಕೆ. ಹಾಂ. <laughs>
ಆ ಸಮಯಕ್ಕೆ ಅವ್ರ ತಂದೆ ಗರ್ವಾಗಿದೆ, ಈ ಥರ ಊಟ ಮಾಡ್ತಿದ್ದಿದ್ದು ನಮ್ಮ ತಂದೆ, ಇವಳು ಯಾಕೆ ಕೇಳ್ತಿದ್ದಾಳೆ, ಇಷ್ಟು ವರ್ಷ ಇಲ್ಲ ಈಗ ಯಾಕೆ ಕೇಳ್ತಾ ಇದ್ದೆ,
ಓಕೆ. ಹ್ಞೂ ಹ್ಞೂ ಹ್ಞೂ
ಹೆಂಗೆ ಸಾಧ್ಯ?
ಹ್ಞೂ
ಆನಂತರ ನನ್ನನ್ನು ಭೇಟಿ ಮಾಡಿ ನನ್ನನ್ನು ಕರ್ಕೊಂಡೋಗಿ ನಾನು ಹೋಗಿ ಅದನ್ನು ಕೂತು ಆನಂತರ ಅದನ್ನು ಅದ್ರ ಬಗ್ಗೆ ಚರ್ಚೆ ಮಾಡಿದಾಗ ಆ ಮಗುಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ, ಅರಿವೇ ಇಲ್ಲ.
ಹ್ಞೂ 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 ಹ್ಞೂ.
ಆವಾಗ ಅದು ಕ್ಲಿಯರ್ ಆಯಿತು.
ಓಕೆ. ಹ್ಞೂ ಹ್ಞೂ ಹ್ಞೂ.
ಆ ಥರ ತುಂಬ ಇದ್ದಾವೆ,
ಸೊ ಅಲ್ಲಿ ಆತ್ಮ ಪ್ರವೇಶ ಆಗಿತ್ತಾ ಇಲ್ಲ ಯಾವ ಥರ ಇದು ಅದು ಬಂದಿದ್ದೇನು ಆತ್ಮ ಇತ್ತ ಅಲ್ಲಿ ಅವ್ರದ್ದು ಬಂದಿತ್ತು?
ಖಂಡಿತ ಖಂಡಿತ ಇದೆ.
ಹ್ಞೂ ಹ್ಞೂ
ಆತ್ಮಗಳಿಲ್ಲ ಅನ್ನೋದಾದರೆ, ಹಿರಿಯರು ಸ್ವರ್ಗಾಸ್ತ್ರ ಆದವರು ವಾಪಸ್ ಬರೋಲ್ಲ ಅನ್ನೋದಾದರೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪಿತೃಪಕ್ಷ ಅಂತ ಏನಕ್ಕೆ ಮಾಡ್ತೀರಾ?
ಹ್ಞೂ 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 ಹ್ಞೂ.
ಸೊ ಆತ್ಮ ಬರುತ್ತೆ, ಇಲ್ಲಿ ಬಂದು ನೋಡ್ಕೊಂಡು ಹೋಗುತ್ತೆ ಅಂತಲೇ ಮಾಡೋದು ಅಲ್ವಾ?
ಏನಕ್ಕೆ ಮಾಡ್ತೀವಿ? ಅದಕ್ಕೋಸ್ಕರನೇ.
ಹ್ಞೂ
ಈಗ ಆತ್ಮ ಪ್ರವೇಶ ಇಲ್ಲ ಅಂದ್ರೆ ಮತ್ತೆ ಅಷ್ಟೆಲ್ಲ ಖರ್ಚು ಮಾಡಿ ಅಷ್ಟೆಲ್ಲ ದೊಡ್ಡ ದೊಡ್ಡ ಅಡುಗೆಗಳು ಮಾಡಿಸಿ ಅಷ್ಟಷ್ಟಾಗಲ ಎಡೆ ಇಟ್ಟು ಯಾಕೆ ಕಾಯ್ಕೊಂಡು ಕೂತ್ಕೊಂತಾರೆ?
ಹ್ಞೂ ಹೌದು.
ನಮ್ಮ ಹಿರೀಕರು ಏನಾದರೂ ಒಂದು ಮಾಡಿದ್ದಾರೆ ಅಂದರೆ ಅದು ಅವ್ರ ಅನುಭವದ ಮೇಲೆ ಮಾಡಿರೋದು, ಹೌದಲ್ವಾ ಸರ್?
ಹ್ಞೂ ಹ್ಞೂ
ಇವತ್ತು ನಮ್ಮ ಸನಾತನ ಧರ್ಮದಲ್ಲಿ ನಮ್ಮ ಧರ್ಮನೇ ಅಲ್ಲ ಸರ್, ಮುಸ್ಲಿಂ ಧರ್ಮದಲ್ಲೂ ಕೂಡ ಮಾಡ್ತಾರಲ್ಲ ಸರ್ ಪಕ್ಷನ.
ಇದೆ, ಅವರು ಆತ್ಮಗಳನ್ನ ಒಪ್ತಾರೆ. ಯಾಕಂದರೆ ಕೆಲವೊಂದು ದರ್ಗಾಗಳಲ್ಲಿ ಆತ್ಮಗಳನ್ನ ಬಿಡಿಸ್ತಾರಲ್ಲ.
ಹೌದಲ್ವಾ ಸರ್?
ಹೌದು.
ಇವತ್ತು ಕೆಲವು ಜನ ವಾದ ಮಾಡ್ಬೋದು, ವಾದ ಮಾಡೋ ಜನಗಳ ಮನೇಲಿ ಕೂಡ ಪಿತೃಪಕ್ಷ ಮಾಡ್ತಾರಲ್ವಾ ಸರ್?
ಹ್ಞೂ ಇಡ್ತಾರೆ.
ತಂದೆ ತಾಯಿಗೆ ಎಡೆ ಇಡಲ್ವಾ ಸರ್? ಹೊರಗಡೆ ಪ್ರಪಂಚಕ್ಕೆ ಹೇಳ್ಬೋದು ನಾನು ಅದಿಲ್ಲ ಇದಿಲ್ಲ ಅಂತ ಹೇಳ್ಬೋದು, ಆದರೆ ಪಿತೃಪಕ್ಷ ಅನ್ನೋದು ಮಾಡೇ ಮಾಡ್ತಾರಲ್ವ.
ಹ್ಞೂ
ನಿಮ್ಮ ತಂದೆ ಬಂದು ಅದನ್ನು ಎಡೆ ಊಟ ಮಾಡಿ ಹೋಗ್ತಾರೆ, ತಾಯಿ ಬಂದು ಎಡೆ ಊಟ ಮಾಡಿ ಹೋಗ್ತಾರೆ ಅನ್ನೋ ನಂಬಿಕೆ ಇರೋದಕ್ಕೆ ತಾನೇ ನೀವು ಪಿತೃಪಕ್ಷ ಮಾಡೋದು.
ಹ್ಞೂ ಹ್ಞೂ ಹೌದು.
ಮತ್ತೇನಕ್ಕೆ ಮಾಡ್ತೀರಾ?
ಸೊ ಈಗ ಈ ಆತ್ಮಕ್ಕೆ ಸಂಬಂಧಪಟ್ಟಂತೆ ನೀವು ಒಂದು ನಿಮ್ಮ ಒಂದು ಕೇಸ್ ಹೇಳಿದ್ರಿ. ಸ್ಪೆಷಲಿ ಆತ್ಮಗಳು ಸಂಚಾರ ಮನೆಯಲ್ಲಿ ಇದೆಯೋ ಇಲ್ಲೋ, ಕೆಲವೊಂದಷ್ಟು ಮನೆಗಳಲ್ಲಿ ಅದನ್ನು ಒಂದಷ್ಟು ಆತ್ಮಗಳು ಸಂಚಾರ ಇದೆಯೇ ಅನ್ನೋದನ್ನೇ ಸಿಂಪ್ಟಮ್ಸ್ ತೋರಿಸುತ್ತೆ.
ಹೌದು,
ರಾತ್ರಿ ಹೊತ್ತು ಏನೋ ಶಬ್ದಗಳಾಗುವಂಥದ್ದು ಇಲ್ಲ ಯಾವುದೋ ಒಂದು ಮೂಮೆಂಟ್ಗಳು ಇದೆ ಅನ್ನೋ ಥರದ್ದೇ ಆ ಒಂದು ಮನೆಯಲ್ಲಿ ವಾಸ ಮಾಡೋರಿಗೆ ಅನುಭವಗಳು ಕೊಡ್ತದೆ. ಸೊ ಈ ಒಂದು ಆತ್ಮಗಳ ಸಂಚಾರ ಇದೆಯೇ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಆ ಮನೆಗಳಲ್ಲಿ ಏನಾದರೂ ಬೇರೆ ಒಂದಷ್ಟು ಅವರು ತಾಂತ್ರಿಕವಾಗಿ ಏನಾದರೂ ವಿಚಾರಗಳನ್ನ ಅವರು ಪತ್ತೆ ಮಾಡ್ಕೊಳ್ಳೋಕೆ ಯೂಸ್ ಮಾಡ್ಬೋದಾ? ನಿಮ್ಮ ಒಂದು ಅನುಭವಗಳು ತುಂಬ ಇದೆ, ಅದರಲ್ಲಿ ಏನಾದರೂ ಹೇಳ್ಬೋದು ನೀವು?
ಖಂಡಿತ ಮಾಡ್ಬೋದು.
ಹ್ಞೂ
ಈಗ ಎಲ್ಲರ ಮನೆಯಲ್ಲೂ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ
ಒಬ್ಬೊಬ್ಬರಿಗೆ ಆದರೂ ಅನ್ನಿಸ್ತಾ ಇರತ್ತೆ, ಏನೋ ಇರ್ಬೋದು ನಮ್ಮ ಮನೆಯಲ್ಲಿ, ಏನೋ ಆಗಿದೆ, ಏನೋ ಸಂಚಾರಣೆ ಆದಂಗೆ ಆಗ್ತಾ ಇದೆ, ನಾನು ಒಬ್ಬನೇ ನಿಂತಿದ್ದಾಗ ಬೆನ್ನಿಂದ ಏನೋ ಹೋಯ್ತು, ಇಲ್ಲ ಹಿಂಗೆ ಮುಂದೆ ಏನೋ ಒಂದು ಬಂತು, ಒಂದು ಗೋಡೆ ಮೇಲೆ ಏನೋ ಕಾಣ್ತಾ ಇದೆ.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಇನ್ನೊಂದು ಹೇಳ್ತೀನಿ ಸರ್, ಒಂದು ಮಗು, ಮುಸ್ಲಿಮ್ಸ್ ಮನೆ ಮಗು,
ಹ್ಞೂ ಹ್ಞೂ ಹ್ಞೂ
ಒಂದು 5 ವರ್ಷ 6 ವರ್ಷದ ಮಗು ಇರ್ಬೋದು.
ಹ್ಞೂ
ಹಿಂಗೆ ಕೂತ್ಕೊಂಡ್ರೆ ಮಗು ಗೋಡೆ ಮೇಲೆ ಬಂದು ಯಾರೋ ಮಾತಾಡ್ಸೋರು ಆ ಮಗುನ.
ಆ ಮಗುನ. ಓಕೆ
ಆ ಮಗು ಇದೇ ವಿಚಾರ ಹೇಳ್ತಾ ಇದ್ದಾರೆ, ಅವ್ರು ಹಿಂಗೆ ಮಾತಾಡ್ತಾ ಇದ್ದಾರೆ ಅಂತ ತಿಳಿಸೋರು.
ಓಕೆ, ಆ ಮಗುಗೆ ಮಾತ್ರ ಕೇಳಿಸ್ತಾ ಇತ್ತು.
ಆ ಮಗುಗೆ ಮಾತ್ರ ಕಾಣ್ತಾ ಇದ್ದಿದ್ದು, ಆ ಮಗುಗೆ ಮಾತ್ರ ಕೇಳಿಸ್ತಾ ಇದ್ದಿದ್ದು.
ಹಾಂ, ಓಕೆ.
ಕೆಲವು ಜನ ಕೇಳ್ಬೋದು ವಾದ ಮಾಡೋ ಅಂಥವ್ರು, ಏನು ಅವ್ರಿಗೆ ಕಾಣಿಸೋದು ನಮ್ಗೆ ಯಾಕೆ ಕಾಣಿಸಲ್ಲ
ಹ್ಞೂ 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 ಹ್ಞೂ
ಕೇಳೋರು ಇರ್ತಾರೆ. ಆದರೆ ಎಲ್ಲರಿಗೂ ಎಲ್ಲದೂ ಕಾಣಿಸಲ್ಲ, ಎಲ್ಲರಿಗೂ ಎಲ್ಲದೂ ಕೇಳಿಸಲ್ಲ.
ಹ್ಞೂ ಹ್ಞೂ
ಎಲ್ಲರೂ ಬೋರ್ವೆಲ್ ಪಾಯಿಂಟ್ ಮಾಡೋಕ್ಕಾಗಲ್ಲ.
ಆಗಲ್ಲ.
ಯಾರಿಗ ರೇಖೆಗಳಿರುತ್ತೆ, ಯಾರಿಗ ಯೋಗಗಳಿರುತ್ತೆ, ಅವ್ರಿಗೆ ಮಾತ್ರ ದೈವ ಆಗಲಿ ದುಷ್ಟಶಕ್ತಿಗಳಾಗಲಿ ಕಾಣಿಸೋದು.
ಹ್ಞೂ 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 ಹ್ಞೂ
ಆ ಮಗು ಕಾಣಿಸೋದು. ಕರ್ಕೊಂಬಂದರು. ನಾನೇ ಅವತ್ತು ಆಶ್ಚರ್ಯಪಟ್ಟೆ.
ಹ್ಞೂ ಹ್ಞೂ
ಬಂದು ನಮ್ಮ ದೇವಾಲಯದಲ್ಲಿ ಕೂತ್ಕೊಂಡು, ಅಂಕಲ್ ನೋಡಿ ಇಲ್ಲಿಗೆ ಬಂದಿಲ್ಲ, ಅಲ್ಲಿ ಕಾಂಪೌಂಡಿಂದ ಆಚೆ ಗಿಡದ ಹತ್ರ ನಿಂತಿದ್ದಾರೆ ನೋಡಿ ಅಂತ ಹೇಳುತ್ತೆ.
ಹ್ಞೂ ಸೊ ಬಂದಿದೆ ಅಲ್ಲಿಗೂ, ಬಟ್ ಇಲ್ಲಿ ಒಳಗೆ ಬಂದಿಲ್ಲ.
ಹೌದು, ಬಂದಿಲ್ಲ.
ಹಾಂ, ಓಕೆ.
ಆ ನಂತರ ಆ ಮಗುಗೆ ರಕ್ಷಣೆಗೆ ಏನು ಬೇಕು ರಕ್ಷಣೆ ಮಾಡಿ ತಾಯ್ತ ಕಟ್ಟಿ ವ್ಯವಸ್ಥೆ ಮಾಡಿ ಕಳಿಸಿದ್ವಿ.
ಹ್ಞೂ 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 ಸಣ್ಣ ಮಕ್ಕಳಿಗೆಲ್ಲ ಈ ಥರದ್ದೊಂದು ಶಕ್ತಿಗಳು ಕಾಣಿಸ್ತವೆ ಅಂತಾರೆ.
ಚೆನ್ನಾಗಿದೆ ಇವತ್ತು.
ಸೊ ಈ ಮಗು ಕಾಣಿಸಿರೋದಕ್ಕೆ ಅಂದರೆ ಈ ಥರ ಸ್ಪೆಷಲ್ಲಾಗಿ ಏನಾನ ಹುಟ್ಟಿದ್ರೆ ಆ ಮಗು ಕಾಣುತ್ತಾ, ಇಲ್ಲ ಎಲ್ಲ ಮಕ್ಕಳಿಗೂ ಕಾಣುತ್ತಾ ಇದು?
ಸರ್, ಕೆಲವೊಂದು ಮಕ್ಳುಗಳಿಗೆ ಕಾಣುತ್ತೆ ಸರ್.
ಹ್ಞೂ
ಕೆಲವೊಂದು ಮಕ್ಳುಗಳಿಗೆ ಅವ್ರ ಫ್ಯಾಮಿಲಿಲಿ ಯಾರಾದರೂ ಅರ್ಧ ವಯಸ್ಸಿಗೆ ತೀರೋಗಿದ್ರೆ, ಯಾರಾದರೂ ಇನ್ನೂ ಆಸೆ ಇದ್ದು ತೀರೋಗಿದ್ರೆ, ಅವ್ರ ತಾತ, ಅವರು ಮಾವದೀರು, ಚಿಕ್ಕಪ್ಪ, ದೊಡ್ಡಪ್ಪ ಯಾರ ಮೇಲೆ ಪ್ರೀತಿ ಇರುತ್ತೋ ಅವ್ರುಗಳಿಗೆ ಬಂದು ಕೆಲವು ಜನ ತೋರ್ಪಟ ಮಾಡ್ತಾರೆ, ಕೆಲವು ಜನ ಕಾಣ್ತಾರೆ, ಕೆಲವು ಜನಕ್ಕೆ ಕಾಣಲ್ಲ.
ಹ್ಞೂ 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 ಹ್ಞೂ
ನಾವು ಮಕ್ಕಳಿಗೆ 1 ವರ್ಷದಿಂದ ಹುಟ್ಟಿದಾಗಿಂದ 13 ವರ್ಷಗಳವರೆಗೂ ಮಕ್ಕಳುಗಳನ್ನ ಯಾರಿಗೂ ಕೂಡ ಶಾಸ್ತ್ರ ಕೇಳಬೇಡಿ ಅವ್ರ ವಿಚಾರವಾಗಿ ಅಂತ ಹೇಳ್ತೀವಿ.
ಹ್ಞೂ
ಕಾರಣ ಯಾಕೆಂದರೆ ಅಲ್ಲಿವರೆಗೂ ಅವರೇ ದೇವತೆಗಳು, ಮಕ್ಕಳೇ ದೇವರು.
ಹ್ಞೂ ಯಾಕೆ? ಹ್ಞೂ ಹ್ಞೂ ಓಕೆ.
ಯಾವುದೇ ಕಾರಣಕ್ಕೂ ಮಕ್ಕಳುಗಳು, ಚಿಕ್ಕ ಮಕ್ಕಳುಗಳನ್ನ ಕೈ ತೋರಿಸೋದಾಗಲಿ ಅವ್ರ ಬಗ್ಗೆ ಬೇರೆ ಏನೇ ಕೇಳೋದಾಗಲಿ ಕೇಳಬೇಡಿ, 13 ವರ್ಷ ತುಂಬಿದ ನಂತರ ಕೇಳಿ ಅಂತೀವಿ.
ಹ್ಞೂ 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 ಯಾಕೆಂದರೆ ಮಿಡ್ಲಲ್ಲಿ ಏನಾದರೂ ಬದಲಾಗುತ್ತಾ ಅವರಲ್ಲಿ?
ಈಗ ಬದಲಾಗುತ್ತೆ, ಖಂಡಿತ ಬದಲಾಗುತ್ತೆ.
ಹಾಂ.
ಹಸ್ತ ಸಾಮುದ್ರಿಕ ಶಾಸ್ತ್ರದ ಪ್ರಕಾರವಾಗಿ ಯಾವ ರೇಖೆಗಳು ಹೆಂಗೆ ಬೇಕಾದರೂ ಬದಲಾವಣೆ ಆಗ್ಬೋದು.
ಹ್ಞೂ ಹ್ಞೂ
ನಮಗೆ ಮುಖ್ಯವಾಗಿ ಏನು ಈ ತಾಂತ್ರಿಕ ವಿದ್ಯೆಯಲ್ಲಿ ಹಸ್ತ ಸಾಮುದ್ರಿಕ ಕೂಡ ಇದೆ, ಅಂಗ ಸಾಮುದ್ರಿಕ ಕೂಡ ಇದೆ.
ಹ್ಞೂ ಹೌದು ಹೌದು. ಹ್ಞೂ ಹ್ಞೂ
ಹಾಗೆ ಆ ಮಗುಗೆ ಏನು ಬೇಕಾದ್ರೂ ಬದಲಾವಣೆ ಆಗ್ಬೋದು. ಆ ರೀತಿ ತುಂಬ ಜನ ಕಂಡಿದ್ದಿದೆ ಸರ್.
ಹ್ಞೂ
ಇವತ್ತು ತುಂಬ ಜನ ತುಂಬ ವಿಡಿಯೋಗಳಲ್ಲಿ ಹಾಕಿದ್ದಾರೆ, ನಾನು ಬೈಕಲ್ಲಿ ಹೋಗ್ತಾ ಇದೆ, ಇಲ್ಲೇನೋ ಕಾಣ್ತಾ ಇದೆ ನೋಡಿ, ನಾನು ಬೈಕಲ್ಲಿ ಹೋಗ್ತಾ ಇದೆ, ಇಲ್ಲೇನೋ ಬರ್ತಾ ಇದೆ ನೋಡಿ ಅಂತ.
ಹ್ಞೂ ಹ್ಞೂ ಹ್ಞೂ
ಇದೇ ರೀತಿಯಾಗಿ ನಾನು ನಿಮಗೆ ಸಾಕ್ಷಿ ಸಮೇತ ತೋರಿಸ್ಬಲ್ಲೆ.
ಹ್ಞೂ
ಆ ಹೆಣ್ಣು ಮಗುನೂ ಕೂಡ ಕರ್ದಿಲ್ ತೋರಿಸ್ಬಲ್ಲೆ, ಅವ್ರ ಫ್ಯಾಮಿಲಿ ಪೂರ್ತಿ ಕರ್ದಿಲ್ ನಿಲ್ಲಿಸಿ ತೋರಿಸ್ಬಲ್ಲೆ ಯಾರಾದರೂ ಕೇಳಿದ್ರೆ.
ಹ್ಞೂ
ಆ ಮಗು ಅವ್ರ ಮನೆ ಮಗು ಹಾಸ್ಟ್ಲಲ್ಲಿ ಇಟ್ಟಿದ್ರು, ಹಾಸ್ಟ್ಲಲ್ಲೇ ಇತ್ತು, ಓದ್ತಾ ಇತ್ತು.
ಹ್ಞೂ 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 ಹ್ಞೂ
ತಾಯಿಗೆ ಮಗು ಮೇಲೆ ಭಾಳ ಪ್ರೀತಿ. ಮಗುಗೆ ಅಂತ ಮಟನ್ ಸಾಂಬಾರು ಮಾಡಿಕೊಂಡು ತಗೊಂಡು ಗಾಡಿನಲ್ಲಿ ಇಟ್ಕೊಂಡು ಹೋಗಿದೆ ಮನೆಯಿಂದ.
Okay okay.
ಈಚೆ ಹಾಸ್ಟ್ಲಿಂದ ಆಚೆ ಕರ್ಕೊಂಬಂದು ಎಲ್ಲವಂತ ಕೂರಿಸಿ ಊಟ ಮಾಡಿಸಿದೆ. ಇನ್ನೂ ಸ್ವಲ್ಪ ಉಳಿದಿದೆ ಆಸೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಊಟ ಆಚೆಗೆ ಬಿಸಾಕೋಕ್ಕಾಗಲ್ಲ.
ಹೌದು.
ಆ ಊಟನ ಹಂಗೆ ಎತ್ಕೊಂಡು ಮತ್ತೆ ವಾಪಸ್ ಬಂದಿದೆ ಅಮ್ಮ.
ಹ್ಞೂ ಹ್ಞೂ
ಅವ್ರ ಮನೇಲೂ ಕೂಡ CC camera ಇದೆ.
ಹ್ಞೂ
ಊಟ ಎತ್ಕೊಂಡು ಗಾಡಿ ನಿಲ್ಲಿಸಿ ಕಾಲು ತೊಳ್ಕೊಂಡು ಒಳಗಡೆ ಹೋಗ್ತಿದ್ದಂಗೆ ಈ ಮಗು ಒಳಗಡೆ ಹೋಗಿ ಸ್ವಲ್ಪ ಹೊತ್ತಿಗೆ ಸೈರನ್ ಬಡ್ಕೊಂಡಿದೆ CC ಕ್ಯಾಮ್ರಾದು, ಯಾರೋ ಪಾಸಾದರು ಅಂತ.
ಹ್ಞೂ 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 ಓಕೆ.
ಆ ಹುಡುಗಿ ಈಚೆ ಹಿಂಗೆ ಒಳಗಡೆ ಬಂದು ಒಳಗಡೆ ನಿಂತ್ಕೊಂಡು ಆಚೆ ನೋಡಿದ್ರೆ ಯಾರೂ ಇಲ್ಲ, ಭಯ ಆಗಿದೆ.
ಹ್ಞೂ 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 ಹ್ಞೂ
ಏನಾಯಿತು ಅಂತ ಭಯಪಟ್ಟು CC camera check ಮಾಡಿದ್ರೆ CC ಕ್ಯಾಮ್ರಾದಲ್ಲಿ ತೋರಿಸಿದೆ, ಒಂದು ನೀಟಾಗಿ ತೋರಿಸಿದೆ, ಯಾರೋ ಒಬ್ಬ ವ್ಯಕ್ತಿ ಥರ ಏನೋ ಒಂದು ಆತ್ಮ ಥರ ಪಾಸಾಗಿ ಮನೆ ಒಳಗೆ ಪಾಸಾಗಿದೆ.
ಹ್ಞೂ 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 ಏನೊಂದು ಶ್ಯಾಡೋ ಥರನಾ ಇಲ್ಲ ಒಂದೇನೋ ಹೊಗೆ ಥರನಾ?
ಶಾಡೋ ಎಷ್ಟೊತ್ತಿನಲ್ಲಿ ಶಾಡೋ ಸರ್?
ಹಾಂ.
ಸಂಜೆ 4 ಗಂಟೆಯಲ್ಲಿ ಸರ್. ಶಾಡೋ ಹೆಂಗೆ ತೋರ್ಸೋಕ್ಕೆ ಸಾಧ್ಯ ಸರ್?
ಹ್ಞೂ
ರಾತ್ರಿ ಹೊತ್ತಾದರೆ ಯಾರೋ ಅಲ್ಲ ಪಾಸ್ ಆಗಿದೆ, ಒಂದು ಗಿಳಿ ಹೋಗಿದೆ, ಒಂದು ಕಾಗೆ ಹೋಗಿದೆ, ಶಾಡೋ ಬಂದಿದೆ.
ಹ್ಞೂ ಹ್ಞೂ
ಸಂಜೆ 4 ಗಂಟೆಯಲ್ಲಿ ಹೆಂಗೆ ಶಾಡೋ ಬರೋಕ್ಕೆ ಸಾಧ್ಯ?
ಹ್ಞೂ ಹ್ಞೂ
ಈಗ ವಾದ ಮಾಡ್ತಾರೆ, ಏ ಬಿಡ್ರಿ ಕತ್ಲೆ ಹೊತ್ತಲ್ಲಿ ಏನೋ ಈಚೆ ಆಚೆ ಒಂದು ಪಕ್ಷಿ ಹೋಗಿದೆ ಅದಕ್ಕೆ ಹಿಂಗೆ ಕಾಣ್ತಾ ಇದೆ ಅಂತ.
ಹ್ಞೂ
4 ಗಂಟೆಲಿ ಯಾವ ಪಕ್ಷಿ ಓಡಾಡಿದ್ರೆ ಶಾಡೋ ಬರ್ತಾ?
ಹ್ಞೂ ಅಂದರೆ ಆ ಕ್ಯಾಮ್ರಾಗೆ ಸಿಕ್ಕಿದೆ ಅಂತನಾ?
ಕ್ಯಾಮ್ರಾಗೆ ಸೆರೆ ಸಿಕ್ಕಿದೆ.
Okay okay. ಹ್ಞೂ
ಆ ನಂತರ ಕರೆಕ್ಟಾಗಿ ಹತ್ತೊಂದು 15 ದಿವಸಕ್ಕೆ ಪ್ರಾರಂಭ ಆಯಿತು ಅವ್ರ ಮನೆಯಲ್ಲಿ. ಅವರು ಅದನ್ನು ನೋಡ್ಕೊಂಡು ಸುಮ್ಮನೆ ಆಗ್ಬಿಟ್ರು, ಏನೋ ಬಿಡು ಅಂತ ಸುಮ್ಮನೆ ಆಗ್ಬಿಟ್ರು.
ಹ್ಞೂ
10-15 ದಿನಕ್ಕೆ ಪ್ರಾರಂಭ ಆಯಿತು.
ನೀವು ಅಟೆಂಡ್ ಮಾಡಿ ಅದನ್ನು ಸಕ್ಸಸ್ ಮಾಡಿಕೊಟ್ಟಿದ್ದೀರಾ?
ಮಾಡಿದ್ದೀನಿ.
ಏನು ಮೇನಾಗಿ ಆಮೇಲೆ ಅದು ಏನಕ್ಕೆ ಬಂದಿತ್ತು, ಏನದು ಬಂದಿದ್ದು?
ನಂಗೆ ಮಟನ್ ಸಾಂಬಾರು ಬೇಕು.
ಹ್ಞೂ ಅದರಿಂದ ಬಂದಿದೆ ಅಂತ. ಹ್ಞೂ ಸೊ ಅದಕ್ಕೆ ಕೊಟ್ಟು ಕಳಿಸಿದ್ರೆ ಯಾವ ಥರ ಕ್ಲಿಯರ್ ಮಾಡಿದ್ರಿ ಇದನ್ನು?
ಆನಂತರ ಅವ್ರ ಮನೆಗೆ ಹೋಗಿ ಮಟನ್ ಸಾಂಬಾರು ಮಾಡಿಸಿ, ಮಟನ್ ಸಾಂಬಾರು ಮತ್ತೆ ಅದನ್ನು ಇಟ್ಟು ಎಡೆ ಇಟ್ಟಿದ್ದೀವಿ ಅಂತೇಳಿ ಅದನ್ನು ತೆಗೆದು ಆಚೆ ಇಟ್ಟು
ಹ್ಞೂ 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 ಸೊ ಅದಕ್ಕೆ ತೃಪ್ತಿ ಕೊಟ್ಟು ಕಳಿಸ್ಬೇಕಾಗುತ್ತೆ.
ಅದನ್ನು ಆಚೆ ಕಳಿಸಿದ್ವಿ.
ಇದಕ್ಕೆ ಸಂಬಂಧ ಏನು ಬೇಕಾಗಿಲ್ಲ, ಇಷ್ಟ ಆದರೆ ಯಾರ ಜೊತೆ ಬೇಕೋ ಬಂದುಬಿಡುತ್ತೆ ಅಂತ.
ಯಾರಿಗೂ ಸಂಬಂಧನೇ ಬೇಡ ಸರ್, ಇಷ್ಟ ಆಯಿತು ಜೊತೆಲಿ ಬರುತ್ತೆ, ಖಂಡಿತ ಇದೆ, ಇದು ಸತ್ಯ.
ಹ್ಞೂ ಹ್ಞೂ ಸೊ ಹಿಂಗೆಲ್ಲ ಇದೆ. ಓಕೆ.
ನನಗೆ ಅನುಭವ ಆಗಿದೆ, ತುಂಬ ಅನುಭವ ಆಗಿದೆ ನನಗೆ
ಕೆಲವೊಂದು ಕೇರ್ಫುಲ್ಲಾಗಿ ಇರೋದಕ್ಕೆ, ಆತ್ಮಗಳಿಂದ ಸ್ವಲ್ಪ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಏನಾದರೂ ಟಿಪ್ಸ್ ಕೊಡಿ ನೀವು.
ಸರ್. ಖಂಡಿತ ಬೇಕು, ಅವಶ್ಯಕತೆ ಇದೆ ನಮ್ಮ ಜನಗಳಿಗೆ.
ಹ್ಞೂ
ಇದ್ರ ಬಗ್ಗೆ ಕೆಲವು ಜನಕ್ಕೆ ಅರಿವಿಲ್ಲ.
ಹ್ಞೂ
ರಾತ್ರಿ ಹೊತ್ತು ಜರ್ನಿ ಮಾಡ್ತಾರೆ ವೆಹಿಕಲ್ಗಳಲ್ಲಿ, 2 ವೀಲರು 4 ವೀಲರಲ್ಲೆಲ್ಲ.
ಹ್ಞೂ ಹ್ಞೂ
ಆ ಜಾಗದಲ್ಲಿ ಹೋಗ್ಬೇಕಾದ್ರೆ ನನಗಾದ ಅನುಭವ ನಾನು ನಿಮ್ಗೆ ಹೇಳ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ ಓಕೆ.
ಒಂದು ಬೆಕ್ಕಾಗ ಅಡ್ಡ ಬರುತ್ತೆ ಸರ್.
ಹ್ಞೂ
ಸರ್ ನಾನೊಂದು ಸಲ ರಾಮನಗರ ಹೋಗ್ತಾ ಇದ್ದೆ, ದಾಬಸ್ಪೇಟೆ, ಶಿವಗಂಗೆ, ಶಿವಗಂಗೆಯಿಂದ ನಾನು ರಾಮನಗರ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ರಾಮನಗರ ಹೋಗೋಕೆ ಮಧ್ಯೆ ಸಾವಂದುರ್ಗದ ಫಾರೆಸ್ಟ್ ಬರುತ್ತೆ, ಸಾವಂದುರ್ಗದ ಕಾಡು.
ಹ್ಞೂ ಹ್ಞೂ
ಕಮ್ಮಿ ಅಂದ್ರೆ ಒಂದು 8-10 ಕಿಲೋಮೀಟ್ರ್ ಯಾವ ಮನೆಗಳೇನು ಇಲ್ಲ ಸರ್, ಬರೀ ಕಾಡೆ.
ಹ್ಞೂ ಹ್ಞೂ
ಒಬ್ಬೊಬ್ಬರೇ ಹೋಗ್ಲಿಕ್ಕೆ ಭಯ ಪಡ್ಬೇಕು, ಆ ಥರ ಇದೆ.
ಹೌದು.
ನಾನು ಹೋಗ್ತಾ ಇರೋದಲ್ಲಿ 10, 10:30 ರಾತ್ರಿ ಸರ್, ಇಬ್ಬರಿದ್ದೀವಿ ಬೈಕಲ್ಲಿ.
ಹ್ಞೂ ಹ್ಞೂ
ಅಷ್ಟು ಹೊತ್ತಿನಲ್ಲಿ ಒಂದು ಕುರಿ ಅಡ್ಡ ಬಂತು ಸರ್.
ಹ್ಞೂ ಯಾರು ಮೇಯಿಸ್ತಾರೆ <laughs> ಅಲ್ವಾ, ತಪ್ಪಿಸ್ಕೊಂಡಿರುತ್ತಾ ಅಂತನಾ?
ನಾನು ಯಾವುದೋ ಕುರಿ ತಪ್ಪಿಸ್ಕೊಂಡಿದೆ ಅಂತ ಇವ್ನು ನನ್ನ ಗಾಡಿ ಓಡಿಸ್ತಾ ಇದ್ದಿದ್ದು ಹುಡುಗ, ನನಗೆ ಅನುಭವ, ನನಗೆ ಗೊತ್ತು.
ಹ್ಞೂ ಹ್ಞೂ
ಅವನು ಹಿಡ್ಕೊಂಡು ಕಟ್ಟಾಕೊಂಬಿಡೋಣ ತಗೊಂಡೋಗೋಣ ಅಂದ. ನಾನಿದನಪ್ಪ, ನಾನು ಸಾಕಲ್ಲ, ನೀನು ಸಾಕೊಳ್ಳೋದಾದ್ರೆ ಇನ್ನೊಂದ್ಸರಿ ಕರೆಸಿ ಕೊಡ್ತೀನಿ, ಸಾಕೊಳ್ಳುವಂತೆ ನಡಿ ಹೋಗೋಣ ಅಂದೆ.
ಹ್ಞೂ ಹ್ಞೂ ಹ್ಞೂ
ಹೇ ಇಲ್ಲ, ಬಂದಿದೆ ಇಷ್ಟೊತ್ತಿನಲ್ಲಿ, ಯಾವುದೋ ಹೊತ್ತು ಮೇಯ್ಸಕ್ಕೆ ಬಂದಿರೋದು ಕಾಡಲ್ಲಿ ತಪ್ಪಿಸ್ಕೊಂಬಿಟ್ಟಿದೆ ಅಂತ.
ಹ್ಞೂ
ಅಪ್ಪ ಈಗ ಇಳಿಯೋದು ಬೇಡ, ಹಿಡ್ಕೊಳ್ಳೋದು ಬೇಡ, ಬೇಕಾದ್ರೆ ನಾನು ದುಡ್ಡು ಕೊಟ್ಟು ಹೊಸಾದು ಕೊಡಿಸ್ಬಿಡ್ತೀನಿ, ನೀನು ಸುಮ್ಮನೆ ನಡಿ ಅಂದೆ.
ಹ್ಞೂ
ಅಲ್ಲಿಂದ 1 ಕಿಲೋಮೀಟ್ರ್ ಮುಂದೆ ಬಂದ್ವಿ.
ಹ್ಞೂ
ಒಂದು ಕಪ್ಪು ಬೆಕ್ಕು,
ಓಕೆ.
ಕಪ್ಪು ಬೆಕ್ಕು ಬಂದು ಅಟ್ಲೀಸ್ಟ್ ಬಂದರೆ ಅಲ್ಲಿಂದ ಮುಂದೆ ಪಾಸ್ ಆಗಬೇಕು, ಗಾಡಿ ಲೈಟಿಗೆ ಭಯ ಬಿದ್ದು ಎಲ್ಲರೂ ಕೂತ್ಕೋಬೇಕು, ಇಲ್ಲ ಸೈಡಲ್ಲಿ ಹೋಗಬೇಕು.
ಹೌದು, ತಪ್ಸ್ಕೋತವೆ.
ನಮ್ಮ ಸ್ಕೂಟ್ರು ಫ್ರಂಟ್ ಟೈರಿಗೆ ಬಂತು ಸರ್.
ಮುಂದೆನೇ ಬಂತು.
ಬಂದು ನಿಂತ್ಕೊಂತು ಸುಮ್ಮನೆ ಟೈರ್ ಅಡಿಕೆ,
ಹಂಗೆ ಬರಂಗೇ ಇಲ್ಲಲ್ಲ, ತಪ್ಸ್ಕೊಬೇಕಲ್ಲ, ಇಲ್ಲ ಓಡೋಗ್ಬೇಕಲ್ಲ.
ಓಡೋಗ್ಬೇಕು ಬೆಳಗ್ಗೆ ಬಿದ್ದರೆ ನಿಂತ್ಕೊಂತು.
ಹೌದು. ಹಾಂ,
ನಾವು ಆ ಕಡೆಯಿಂದ ಬರಬೇಕಾದ್ರೆ, ಈ ಕಡೆಯಿಂದ ಹೋಗಿದ್ವಿ, ಆ ಕಡೆಯಿಂದ ಬರಬೇಕಾದ್ರೆ ನಡೆದ ಘಟನೆ ಇದು.
ಓಕೆ, ಅದೇ ಜಾಗ ಹೆಚ್ಚು ಕಮ್ಮಿ.
ಹಾಂ, ಅದೇ ಜಾಗ.
ಒಳ್ಳೆ ಸವಾಸ ಆಯ್ತಲ್ಲ, ಏನು ಮಾಡೋದು ಅಂತ ನಾನು ಹೇಳಿ, ಅಪ್ಪ ಗಾಡಿ ನಿಲ್ಲಿಸ್ಬೇಡ ಯಾವ ಕಾರಣಕ್ಕೂ, ಒಂದೊಂದೇ ಉಳ್ಳು ಉಳಿಸು ಅಂದೆ.
ಹ್ಞೂ ಹ್ಞೂ
ಸರ್ ಇಲ್ಲಿಂದ ನಾನು ಧ್ವಜಸ್ತಂಭ ಇರೋ ಹತ್ರಕ್ಕೆ ಹೋಗೋ ಹೊತ್ತಿಗೆ 10 ನಿಮಿಷ ತೊಂತು. ಅದು ಹೋಗೋದು, ಅಲ್ಲಿ ಕೂತ್ಕೊಳ್ಳೋದು, ನಮ್ಮನ್ನು ನೋಡೋದು, ಅಷ್ಟು ದೂರ ಹೋಗೋದು, ಕೂತ್ಕೊಂಡು ನಮ್ಮನ್ನು ನೋಡೋದು.
<laughs> ಹಾಂ ಓಕೆ.
ಸರಿ ಅಂತ ಹೇಳಿ ಒಂದು ಹತ್ತತ್ರ ಸಿಟಿಗೆ ಬಂದ್ವಿ.
ಹ್ಞೂ
ಮಾಗಡಿಗೆ ಬಂದರೆ ಮಾಗಡಿಲಿ ಹೊಸಪೇಟೆ ಸರ್ಕಲ್ ಅಂತ ಇದೆ.
ಹ್ಞೂ ಹ್ಞೂ
ಮಾಗಡಿನಲ್ಲಿ ಹೊಸಪೇಟೆ ಸರ್ಕಲ್ ಅಂತ ಅಲ್ಲೊಂದು ಸರ್ಕಲ್ ಇದೆ. ಈ ಕಡೆ ಹಿಂಗೆ ಹೋದರೆ ಬೆಂಗಳೂರಿಗೆ ಹೋಗುತ್ತೆ, ಹಿಂಗೆ ಹೋದರೆ ಮಾಗಡಿ ಊರೊಳಗಡೆ ಹೋಗುತ್ತೆ, ಹಿಂಗೆ ಬಂದರೆ ದಾಬಸ್ಪೇಟೆಗೆ ಬರುತ್ತೆ.
ಹ್ಞೂ ಹ್ಞೂ
ಅದಕ್ಕಿಂತ ಸ್ವಲ್ಪ ಹಿಂದೆ ಸರ್
ಹ್ಞೂ
ಹೊಸ ಟೈರು ಸ್ಕೂಟ್ರದು ಎಲ್ಲ ಹೊಸದು.
ಹ್ಞೂ
ಗಾಡಿ ಅದು ಹೆಂಗೆ ಕಚ್ಚಿದೆ ಅಂತ ಗೊತ್ತಿಲ್ಲ, ಕಚ್ಚಿಬಿಟ್ಟಿದೆ ಟೈರ್ನೆಲ್ಲ.
<laughs> ಅಂದರೆ ಆ ಬೆಕ್ಕು ಅನ್ನೋ ಥರ.
ಮೂವ್ ಆಗ್ತಾ ಇರೋ ಗಾಡಿ ಟೈರು
ಓಕೆ, ಅಂದರೆ ಅದು ಬಿದ್ದಿದೆ ಮಾರ್ಕು.
ಅಲ್ಲಿ ಪಂಚರ್ ಆಗೋಯ್ತು ಗಾಡಿ.
ಓಕೆ. ಹ್ಞೂ ಆಲ್ಮೋಸ್ಟ್ ಅದು ಹಂಗೆ ಬರೋಂಗಿಲ್ಲ, ಕಚ್ಚಂಗಿಲ್ಲ, ಓಡೋಗ್ಬೇಕಿತ್ತು. ಬಟ್ ಅದು ಯಾಕೆ ಹಂಗಾಯಿತು?
ಇದು ನನ್ನ ಅನುಭವ, ಒಂದು 15 ವರ್ಷದ ಹಿಂದ್ಲ ಅನುಭವ.
ಹ್ಞೂ ಹ್ಞೂ ಹ್ಞೂ
ಆ ನಂತರ ಬಂದು ಅಲ್ಲಿ ಹೊಸಪೇಟೆ ಸರ್ಕಲಲ್ಲಿ ಒಂದು ಪೆಟ್ರೋಲ್ ಬಂಕ್ ಇತ್ತು.
ಹ್ಞೂ
ಆ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ಖಾಲಿ ಜಾಗದಲ್ಲಿ ಗಾಡಿ ತಗೊಂಡೋಗಿ ಅಲ್ಲಿ ನಿಲ್ಲಿಸಿ ಬೆಳಿಗ್ಗೆವರೆಗೂ ಅಲ್ಲೇ ಕಾಲ ಕಳೆದು, ಆ ನಂತರ ಬೆಳಗ್ಗೆಗೆ ಟೈರ್ ಅಂಗಡಿ ಅವನು ತೆಗಿದ ನಂತರ ಟೈರ್ ಹಾಕ್ಸ್ಕೊಂಡು ಆಮೇಲೆ ಮನೆಗೆ ಬಂದ್ವಿ.
ಹ್ಞೂ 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 ಸೊ ಈ ಥರ ಕೆಲವರಿಗೆ ಘಟನೆಗಳು ಆಗಿರುತ್ತೆ ಅವ್ರ ಜೀವನದಲ್ಲಿ, ಸುಮಾರು ಆಗಿರ್ತವೆ. ಬಟ್ ಇದರಿಂದ ಏನೋ ಒಂದು ಇದೆ ಅಂತ ಆಯಿತು. ರಕ್ಷಣೆಗೆ ಏನಾದರೂ ಇಟ್ಕೊಳೋದಾದರೆ ಏನು ಇಟ್ಕೋಬೇಕು?
ರಕ್ಷಣೆಗೆ ರಾತ್ರಿ ಸಂಚಾರಣೆ ಮಾಡೋರು ಈ ದುಷ್ಟಶಕ್ತಿಗಳಿಂದ ನಾವು ರಕ್ಷಣೆ ಪಡ್ಕೋಬೇಕಂದ್ರೆ ಬೇರೆ ಏನೂ ಇಲ್ಲ, ಯಾವುದೇ ಕಾರಣಕ್ಕೂ ಗಾಡಿ ಬಿಟ್ಟು ಇಳಿಬೇಡ್ರಿ.
ಹ್ಞೂ ಹ್ಞೂ ಗಾಡಿ ಮೂವ್ಮೆಂಟ್ ಆಗಲಿ, ಇಲ್ಲ ನಿಂತೋದ್ರೂ ನಿಂತ್ಕೊ, ಗಾಡಿಯಲ್ಲಿ ಇರಲಿ.
ಅದು ಗಾಡಿ ಮೇಲೆ ಹತ್ತಲ್ಲ, ಹತ್ತಿದ್ರೂ ನಿಮಗೆ ತೊಂದರೆ ಮಾಡಲ್ಲ.
ಹೌದಾ? ಓಕೆ.
ಇವತ್ತು ನಾವು ತಿಳ್ಕೊಂಡಿರೋ ಗಾಡಿ ಬೈಕು ಅದು ಪುಷ್ಪಕ ವಿಮಾನ, ದೇವತೆಗಳು ಓಡಾಡೋ ತೇರದು.
ಹ್ಞೂ ಓಕೆ ಓಕೆ. ಹಾಂ ಹಾಂ ಹಾಂ
ಇವತ್ತು ನಮಗದು ವಾಹನ ಅಷ್ಟೇ, ಅದು ತೇರು.
ಹಾಂ ಹಾಂ ಹ್ಞೂ ಹ್ಞೂ
ನಾವು ತೇರನ್ನ ಈ ಥರ ಗಾಡಿ ಥರ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಅವಾಗ ದೇವತೆಗಳು ಓಡಾಡ್ತಾಯಿದ್ರು, ಆಮೇಲೆ ರಾಜ ಮಹಾರಾಜರು ಓಡಾಡಿದ್ರು.
ಓಕೆ ಓಕೆ. ಹ್ಞೂ ಹ್ಞೂ
ಇವಾಗ ನಾವು ಓಡಾಡೋಕೆ ಸೈಕಲ್ಲು, ಸ್ಕೂಟ್ರು, ಬೈಕು, ಕಾರು ಅಂತ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಯಾವುದೇ ಕಾರಣಕ್ಕೂ ವಾಹನದೊಳಗೆ ಹತ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಇಲ್ಲಾದರೂ ಕೇಳಿ, ಗಾಡೀಲಿ ಕೂತಿದ್ದಾಗ ಯಾವುದೋ ದುಷ್ಟಶಕ್ತಿ ಬಂದು ನಮ್ಮನ್ನು ಅಟ್ಯಾಕ್ ಮಾಡ್ತು ಅನ್ನೋದು ಇಲ್ವೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನು ಹೈವೇಗಳಲ್ಲಿ ಗಾಡಿ ಹೋಗ್ಬೇಕಾದ್ರೆ ಏನೋ ಸೆಂಟ್ರಿಗೆ ಪಾಸ್ ಆಯಿತು ಅಂತೇಳಿ ಗಾಡಿಗಳು ಸೈಡ್ಗೆ ಹೋಗಿ ಆಕ್ಸಿಡೆಂಟ್ ಆಗಿರೋದು ಇವೆಲ್ಲ ನಡೆದಿದ್ದಾವೆ.
ಆಕ್ಸಿಡೆಂಟ್ಗಳಾಗೋದು ಇವೆಲ್ಲ ನಡೆದವೆ.
ಏನೋ ಅಡ್ಡ ಬಂತು, ಕಣ್ಣಿಗೇನೋ ಅಷ್ಟೊಂದು ನೀರು ಎರಚಿದಂಗೆ ಆಯಿತು, ಏನೋ ಕಣ್ಣು ಮಂಜಾಯ್ತು ನನಗೆ, ಅಲ್ಲಿ ಏನಾಯಿತು ಅಂತಲೇ ಗೊತ್ತಾಗಿಲ್ಲ, ಹಂಪಿರಲಿಲ್ಲ, ಆದರೂ ಬಿದ್ದೆ ನಾನು ಅಲ್ಲಿ ಅಂತ ಹೇಳಿದ್ದು ಎಷ್ಟೋ ಇದ್ದಾವೆ.
ಹ್ಞೂ ಹ್ಞೂ ಸೊ ಆ ಥರ ಆಗ್ತವೆ.
ಖಂಡಿತ
ಹ್ಞೂ ಹ್ಞೂ ಸೊ ಇದು ಟಿಪ್ಸು ನೀವು ಕೊಡೋದು, ಗಾಡಿಯಲ್ಲಿ ಇರಲಿ.
ಗಾಡಿ ಬಿಟ್ಟು ಇಳಿಬಾರ್ದು. ಅದು ಏನೇ ಕಾಣಲಿ, ಏನೇ ವಸ್ತು ಕಾಣಲಿ, ಗಾಡಿ ಬಿಟ್ಟು ಕೆಳಗಡೆ ಇಳಿಬಾರ್ದು.
ಓಕೆ. ಹ್ಞೂ ಸೂಪರ್, ಒಳ್ಳೆ ಟಿಪ್ಸ್.
ಇಳಿದಿದ್ರೆ ಅದು ಯಾವ ಕಾರಣಕ್ಕೂ ನಿಮ್ಮನ್ನು ಟಚ್ ಮಾಡಲ್ಲ.
ಒಳ್ಳೆ ವಿಚಾರ. ಸೊ ವೀಕ್ಷಕರೇ, ಯಾಕಂದರೆ ಆತ್ಮಗಳು ಸಂಚಾರ ಇದೆ ಅನ್ನೋದಕ್ಕೆ ಒಂದು CCTV ಒಂದು ಫುಟೇಜು ಅದು ತೋರಿಸಿದ್ದೀವಿ. ಯಾಕಂದರೆ ಈ ಥರದ ಅನುಭವಗಳು ಸಾಕಷ್ಟು ಜನಕ್ಕೆ ಆಗಿರುತ್ತೆ. ಸ್ವತಃ rajan thimmaiah ಅವ್ರದ್ದು ಒಂದು ವಿಚಾರ, ಅವರು ಸ್ವಂತ ಅನುಭವ ಹೇಳಿದ್ರು. ಬಟ್ ಒಂದು ಟಿಪ್ಸ್ ಕೊಟ್ಟವ್ರೆ, ಏನಾದರೂ ಈ ಥರ ಸಂಭವ ಆಯಿತು, ಘಟನೆಗಳಾಯಿತು ಅಂದಾಗ ರಕ್ಷಣೆ ನಿಮ್ಮ ಗಾಡಿಯಿಂದ ಕೆಳಕ್ಕೆ ಇಳಿಬೇಡಿ. ಸೊ ಇದು ಸಿಂಪಲ್ ಟಿಪ್ಸು. ಸೊ ಇದ್ರ ಜೊತೆಯಲ್ಲಿ ಬೇರೆನೂ ಅವ್ರ ಕಡೆ ಮಾಡಿಕೊಡೋದಿದ್ದಾವೆ, ಅದನ್ನು ಪರ್ಸ್ನಲಾಗಿ ಕೇಳಿದ್ರೆ ಅವ್ರು ಮಾಡಿಕೊಡ್ತಾರೆ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.